ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಒಂದು ಚಾನಲ್ಗೆ ಆತ್ಮೀಯದಂಥ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಈ ವಾರ ಕಿಚ್ಚ ಸುದೀಪ್ ಅವರು ಭವ್ಯ ಹಾಗೂ ತ್ರಿವಿಕ್ರಮ್ ಅವರಿಗೆ ರೇಗಿಸ್ತಾರೆ. ಏನಂತಂತಂದರೆ, ತ್ರಿವಿಕ್ರಮ್ ಉತ್ತರ ಸಿಗ್ತಾ ನಿಮಗೆ ಅಂತ ಕೇಳ್ತಾರೆ. ಅದಕ್ಕೆ ಇಬ್ಬರು ತುಂಬಾ ನಾಚ್ಕೊಂತಾರೆ ಅಂತಲೇ ಹೇಳ್ಬೋದು. ಅದಲ್ಲದೆ ಡೇಟ್ ಫಿಕ್ಸ್ ಆಯ್ತಾ, ಓಕೆನಾ ಇಲ್ಲ ಡಬಲ್ ಓಕೆನಾ ಅಂತೇಳಿ ಸುದೀಪ್ ಅವ್ರು ಕೇಳ್ತಾರೆ. ಯಾಕೆ ಸುದೀಪ್ ಅವ್ರು ಈ ಪ್ರಶ್ನೆ ಕೇಳಿದ್ರು ಅನ್ನೋದ್ರ ಬಗ್ಗೆ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮರದೇ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಪ್ರತಿ ಬಿಗ್ ಬಾಸ್ ಸೀಸನ್ನಲ್ಲೂ ಒಂದು ಜೋಡಿ ಅಂತೂ ಕಾಯಂ ಆಗಿ ಇದ್ದೇ ಇರುತ್ತೆ ಅಂತಲೇ ಹೇಳ್ಬೋದು. ಅದಲ್ಲದೆ ಕೆಲವು ಜೋಡಿಗಳು ಪ್ರೀತಿಸಿ ಹೊರಗೆ ಹೋಗಿ ಮದುವೆ ಆದರೆ, ಇನ್ನು ಕೆಲವು ಜೋಡಿಗಳು ಮದುವೆ ತಯಾರಿಯಲ್ಲಿದ್ದಾರೆ ಅಂತಲೇ ಹೇಳ್ಬೋದು. ಆದರೆ ಪ್ರತಿ ಬಿಗ್ ಬಾಸ್ನಲ್ಲೂ ಒಂದೆರಡು ಜೋಡಿಗಳಂತೂ ಇದ್ದೇ ಇರ್ತವೆ, ಅದಂತೂ ಪಕ್ಕ. ಈ ಸೀಸನ್ನಲ್ಲೂ ತ್ರಿವಿಕ್ರಮ್ ಹಾಗೂ ಭವ್ಯಗೌಡ ನಡುವೆ ಇಂತಹದೊಂದು ಕೆಮಿಸ್ಟ್ರಿ ಮೊದಲಿನಿಂದನೂ ಇತ್ತು. ಬಿಗ್ ಬಾಸ್ ಸ್ಟಾರ್ಟ್ ಆದಾಗಿಂದಲೂ ಇತ್ತು ಅಂತಲೇ ಹೇಳ್ಬೋದು. ತ್ರಿವಿಕ್ರಮ್ ಭವ್ಯಗೌಡ ಅವರು ಆರಂಭದಿಂದಲೂ ಒಬ್ಬರಿಗೊಬ್ಬರು ಎಂಬಂತೆ ಅಂಟಿಕೊಂಡೇ ಆಟ ಆಡುತ್ತಿದ್ದಾರೆ. ಈಗ ತಮ್ಮ ಸ್ನೇಹವನ್ನು ಇನ್ನೊಂದು ಹಂತಕ್ಕೆ ತೆಗೆದುಕೊಂಡು ಹೋಗುವ ಸೂಚನೆಯನ್ನು ಬಿಗ್ ಬಾಸ್ನಲ್ಲಿ ನೀಡಿದ್ದಾರೆ. ಹೌದು, ನಿನ್ನೆ ನಡೆದ ಎಪಿಸೋಡ್ ಅಂದರೆ ಶನಿವಾರ ಎಪಿಸೋಡ್ನಲ್ಲಿ ಪ್ರಸಾರವಾದಾಗ ಸುದೀಪ್ ಅವರು ಆಗಮಿಸುವ ಮೊದಲು ಹಿಂದೆ ನಡೆದ ಕೆಲವು ಘಟನೆಗಳ ಬಗ್ಗೆ ಬಿಗ್ ಬಾಸ್ ತೋರಿಸ್ತಾರೆ. ಈ ಸಂದರ್ಭದಲ್ಲಿ ಎಲ್ಲರೂ ಮಲಗಿದ ಮೇಲೆ ತ್ರಿವಿಕ್ರಮ್ ಭವ್ಯಗೌಡ ಅವರು ಮೂಲೆಯಲ್ಲಿ ಕೂತು, ಅಂದರೆ ಬೆಡ್ನ ಮೂಲೆಯಲ್ಲಿ ಕೂತು ಏನೋ ವಿಷಯ ಚರ್ಚೆ ಮಾಡ್ತಿರ್ತಾರೆ, ಮಾತಾಡ್ತಿರ್ತಾರೆ. ಮೊದಲಿಗೆ ಅದು ಏನೆಂದು ವೀಕ್ಷಕರಿಗೆ ಗೊತ್ತಾಗುವುದಿಲ್ಲ. ಅವರು ಮಾತುಕತೆ ಮುಂದುವರೆದಂತೆ ಅರ್ಥವಾಗುತ್ತದೆ ಇಬ್ಬರು ಪ್ರೀತಿಯ ವಿಷಯ ಬಗ್ಗೆ ಚರ್ಚಿಸುತ್ತಿದ್ದಾರೆ ಎಂಬುದು. ತ್ರಿವಿಕ್ರಮ್ ಭವ್ಯವನ್ನು ಕುರಿತು ಕೇಳುತ್ತಾರೆ, ನೀನು ನಾನು ಕೇಳಿದ ಪ್ರಶ್ನೆಗೆ ಉತ್ತರ ಕೊಟ್ಟಿಲ್ಲ ಎನ್ನುತ್ತಾರೆ ತ್ರಿವಿಕ್ರಮ್ ಅವರು. ಅದಕ್ಕೆ ಭವ್ಯ ಅವರು ಖುಷಿಯಿಂದ ಕೊಡುತ್ತೇನೆ, ಸ್ವಲ್ಪ ದಿನ ಕಾಯಿ ಎನ್ನುತ್ತಾರೆ ನಾಚುತ್ತಾ. ಆಗ ಮತ್ತೆ ತ್ರಿವಿಕ್ರಮ್ ಹೇಳ್ತಾರೆ, ನೀನು ಆಡುತ್ತಿರೋ ರೀತಿ ಮಾತನಾಡುತ್ತಿರುವುದು ನೋಡಿದರೆ ನೀನು ನೆಗೆಟಿವ್ ಉತ್ತರ ನೀಡುತ್ತೀಯ ಅನಿಸುತ್ತದೆ ಅಂತೇಳಿ ತ್ರಿವಿಕ್ರಮ್ ಅವರು ಹೇಳ್ತಾರೆ. ಅದಕ್ಕೆ ಭವ್ಯ ಹೇಳ್ತಾರೆ ನಗುತ್ತಾ, ಅಯ್ಯೋ ಹಾಗೇನಿಲ್ಲ, ಸ್ವಲ್ಪ ವೇಟ್ ಮಾಡು ಎಂದು ನಗುತ್ತಾ ಹೇಳುತ್ತಾರೆ. ಹಾಗೆ ಮಾತು ಮುಂದುವರಿಸಿ, ಸ್ವಲ್ಪ ದಿನ ಆಗಲಿ, ಹೊರಗೆ ಹೋದ ಮೇಲೆ ಹೇಳುತ್ತೀನಿ ಎಂದು ಭವ್ಯ ಹೇಳ್ತಾರೆ. ನಾನು ಕೇಳೋದಕ್ಕೆ ನಿನ್ನ ಹತ್ರ ಕರೆಕ್ಟಾಗಿ ಉತ್ತರ ಇಲ್ಲ, ಕರೆಕ್ಟಾಗಿ ಹೇಳು Bhavya, may be may not be ಅಂತ ಹೇಳ್ತಿದ್ದೆಲ್ಲ, ನನಗೆ ಕರೆಕ್ಟಾಗಿ ಆನ್ಸರ್ ಬೇಕು ಅಂತೇಳಿ ತ್ರಿವಿಕ್ರಮ್ ಅವ್ರು ಕೇಳ್ತಾರೆ. ನೀನು ಕೇಳೋದಕ್ಕೆ ಜಾಸ್ತಿ ಓಪನಾಗಿ ನನಗೆ ಹೇಳೋಕ್ಕಾಗ್ತಿಲ್ಲ ಅಂತ ಹೇಳ್ತಾರೆ. ಜಸ್ಟ್ 2 ವೀಕ್ಸ್ ವೇಟ್ ಮಾಡು ಅಂತ ಹೇಳ್ತಾರೆ ಭವ್ಯಗೌಡವರು ತ್ರಿವಿಕ್ರಮ್ ಅವರಿಗೆ. ಅದಕ್ಕೆ ತ್ರಿವಿಕ್ರಮ್ ಅವರು ಹೇಳ್ತಾರೆ, ನೀನು ಇಲ್ಲ ಅನ್ನೋ ಥರ ಇದೆಯಾ ಭವ್ಯ ಅಂತ ಹೇಳ್ತಾರೆ ತ್ರಿವಿಕ್ರಮ್ ಅವರು. ಅದಕ್ಕೆ ಭವ್ಯಗೌಡರು ಏ ಲೂಸು ಅಂತ ಹೇಳ್ತಾರೆ ತ್ರಿವಿಕ್ರಮ್ ಅವರಿಗೆ. ಹಂಗೆ ಆಗ ತ್ರಿವಿಕ್ರಮ್ ಅವ್ರು ಹೇಳ್ತಾರೆ, ನಾನು ಗೆದ್ಬಿಟ್ಟು ಬಂದು ಕೇಳಿದ್ರೆ ಏನಂತಿದ್ದೆ ಭವ್ಯ ನೀನು ಅವಾಗ ಓಕೆ ಅಂತಿದ್ಯಲ್ಲ ಅಂತ ಕೇಳ್ತಾರೆ. ಅದಕ್ಕೆ ಭವ್ಯವರು ಇವಾಗೇ ನೀನು ಗೆದ್ದಿಲ್ಲ ಅಲ್ಲ ಅಂತ ಹೇಳ್ತಾರೆ. ಅದಕ್ಕೆ ತ್ರಿವಿಕ್ರಮ್ ಅವ್ರು ಅಕಸ್ಮಾತ್ ನಾನು ಗೆದ್ದಿದ್ರೆ, ಗೆದ್ದು ಬಂದು ಈ ಮಾತು ಹೇಳಿದರೆ ಅವಾಗ ಏನು ಹೇಳ್ತಿದ್ದೆ ಅಂತ ಹೇಳ್ತಾರೆ. ಅವಾಗ ಭವ್ಯಗೌಡರು ಹೇಳ್ತಾರೆ, ಅವಾಗ ಡಬಲ್ ಡಬಲ್ ಓಕೆ ಅಂತೇಳಿ ಕೈ ಸನ್ನೆ ಮಾಡಿ ಹೇಳ್ತಾರೆ. ಡಬಲ್ ಓಕೆ, ಆಗ ಡೇಟ್ ಫಿಕ್ಸ್ ಮಾಡಿ ಅಂತ ನಾನೇ ಹೇಳ್ತೀನಿ ಅಂತ ಹೇಳ್ತಾರೆ ಭವ್ಯಗೌಡ ಅವರು. ಆಗ ತ್ರಿವಿಕ್ರಮ್ ಇವಾಗೇ ಹೇಳ್ತೀನಿ ಅಂತಾರೆ. ಅಲ್ಲಿಗೆ ಕಾನ್ವರ್ಸೇಷನ್ ಮುಗಿಯುತ್ತೆ. ಒಟ್ಟಾರೆ ಇಬ್ಬರು ಸಹ ಗುಟ್ಟಿನಲ್ಲಿ ಪ್ರೀತಿ ವಿಚಾರವನ್ನು ಮಾತನಾಡುತ್ತಿದ್ದಾರೆ ಎಂಬುದು ವೀಕ್ಷಕರಿಗೆ ಅರ್ಥವಾಗಿದೆ. ಅದಲ್ಲದೆ ಅಸಲಿಗೆ ಸ್ಪರ್ಧಿಗಳ ಪೋಷಕರು ಮನೆಗೆ ಬಂದಾಗ ಭವ್ಯ ಹಾಗೂ ತ್ರಿವಿಕ್ರಮ್ ಇಬ್ಬರು ಮನೆಯವರು ಸಹ ಪರಸ್ಪರ ಬಗ್ಗೆ ಎಚ್ಚರದಿಂದ ಇರಿ ಎನ್ನುವಂತೆ ಹೇಳಿ ಹೋಗಿದ್ದಾರೆ. ಆನಂತರ ವೀಕೆಂಡ್ನಲ್ಲಿ ನಡೆದ ಆ್ಯಕ್ಟಿವಿಟಿಯಲ್ಲಿ ಭವ್ಯ ಹಾಗೂ ತ್ರಿವಿಕ್ರಮ್ ಇಬ್ಬರು ಇನ್ನು ಮುಂದೆ ನಾವು ಪರಸ್ಪರ ಗೆಳೆತನ ಮುರಿಯುವುದಾಗಿ ಹೇಳಿದ್ದರು. ಆನಂತರ ಸಹ ಒಬ್ಬರ ಬಗ್ಗೆ ಇನ್ನೊಬ್ಬರು ಕೆಲ ಚುಚ್ಚು ಮಾತುಗಳನ್ನು ಆಡಿಕೊಂಡಿದ್ದರು. ಆದರೆ ಈಗ ನೋಡಿದರೆ ಪರೋಕ್ಷವಾಗಿ ಪ್ರೀತಿ, ಪ್ರೇಮ, ಪ್ರಣಯ ಎಂದೆಲ್ಲ ಮಾತನಾಡುತ್ತಿದ್ದಾರೆ. ತ್ರಿವಿಕ್ರಮ್ ಈ ಬಾರಿ ಗೆಲ್ಲುವ ಸ್ಪರ್ಧಿ ಎನಿಸಿಕೊಂಡಿದ್ದಾರೆ. ಭವ್ಯ ಈ ವಾರ ಸೇಫ್ ಆಗಿದ್ದರೂ ಫಿನಾಲೆಗೆ ಬರುವುದು ಅನುಮಾನ ಎಂದು ಕೆಲವು ಕಡೆ ಪೋಸ್ಟ್ಗಳನ್ನು ಬರ್ತಿದ್ದಾವೆ. ಇನ್ನು ಹನುಮಂತು, ತ್ರಿವಿಕ್ರಮ್ ಇಬ್ಬರು ಪ್ರಬಲವಾದ ಸ್ಪರ್ಧಿಗಳು.
ಇವರಿಬ್ಬರ ಮಧ್ಯೆ ಪೈಪೋಟಿ ಬೀಳ್ಬೋದು ಅಂತಲೇ ಹೇಳ್ಬೋದು. ಇನ್ನೆರಡು ವಾರದಲ್ಲಿ ವಿನ್ನರ್ ಯಾರು ಎಂಬುದು ಗೊತ್ತಾಗುತ್ತೆ. ಇವರಿಬ್ಬರ
ಭವ್ಯ ಹಾಗೂ ತ್ರಿವಿಕ್ರಮ್ ಇವರಿಬ್ಬರ ಚರ್ಚೆ ಬಗ್ಗೆ ನಿಮಗೆ ಹೇಗೆ ಅನಿಸುತ್ತೆ? ಸುದೀಪ್ ಅವರು ಇದ್ರ ಬಗ್ಗೆ ರೇಗಿಸ್ತಾರೆ ಕೂಡ ಹೌದು. ಉತ್ತರ ಸಿಗ್ತಾ ಇನ್ನೇನು, ಇಲ್ಲಾಂದರೆ ಫಿನಾಲ್ ಆದ್ಮೇಲೆ ಸಿಗುತ್ತಾ ಅಂತಲೂ ಸುದೀಪ್ ಅವರು ಈ ವಾರ ರೇಗಿಸ್ತಾರೆ. ಇದ್ರ ಬಗ್ಗೆ ನಿಮಗೆ ಏನು ಅನಿಸುತ್ತೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮರದೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಇನ್ನಷ್ಟು ಅಪ್ಡೇಟ್ಗಳಿಗಾಗಿ. ಬಾಯ್.